ಕುಮಾರಣ್ಣನಿಗೆ ಚಳಿ ಬಿಡಿಸಿದ ಟಗರು. ಕೇಂದ್ರದಿಂದ ರಾಜ್ಯಕ್ಕೆ 58% ಹಣ ಕಡಿತ. ರಾಜ್ಯದ BJP ಎಂಪಿಗಳು ಏನ್ ಮಾಡ್ತಿದ್ದಾರೆ? cm siddaramaiah ಅಂದ್ರೆ ಬರೀ ಉತ್ಸವ ಮೂರ್ತಿ ಅಲ್ಲ, ರಬ್ಬರ್ ಸ್ಟಾಂಪ್ ಅಂತೂ ಅಲ್ವೇ ಅಲ್ಲ. ತಪ್ಪು ಅಂತ ಗೊತ್ತಾದ್ರೆ ಎದುರಾಳಿಗಳಿಗೆ ಚಳಿ ಜ್ವರ ಬಿಡಿಸುವಂತ ಎಂಟೆದೆಯ ಬಂಟ. ಅದರಲ್ಲೂ ಕೇಂದ್ರ BJP ಸರ್ಕಾರ ಮತ್ತು ರಾಜ್ಯದ ಕಮಲದಳ ಎಂಪಿಗಳು ಆಡ್ತಿರೋ ನವರಂಗಿ ನಾಟಕದ ಬಗ್ಗೆ cm siddaramaiah ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವ HD Kumaraswamy ಅವರಿಗೆ ಟಗರು ಗುಮ್ಮಿದ್ದೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. cm siddaramaiah ಅಂದ್ರೆ ನಡೆದೋಡೋ ನಿಘಂಟು ಇದ್ದಂತೆ. ಪ್ರತಿ ಕ್ಷೇತ್ರದಲ್ಲೂ ಹಿಡಿತಾ ಇದೆ, ಪ್ರತಿ ಕ್ಷೇತ್ರದಲ್ಲೂ ಅಪಾರ ಜ್ಞಾನ ಹೊಂದಿದ್ದಾರೆ. ನಾಡು ನುಡಿ ಜಲದ ವಿಷಯದಲ್ಲಿ ಅನ್ಯಾಯವಾದ್ರೆ ಸಿಡಿದೇಳ್ತಾರೆ. ಅಹಿಂದ ವರ್ಗದ ಜನರ ಪರ ಸದಾ ದನಿಯಾಗಿ ನಿಂತಿದ್ದಾರೆ. ಅನ್ನದಾತರ ಬೆನ್ನಿಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿನೇ ನಬಾರ್ಡ್ನಿಂದ ರಾಜ್ಯಕ್ಕಾದ ಅನ್ಯಾಯದ ಬಗ್ಗೆ siddaramaiah ಫುಲ್ ಗರಂ ಆಗಿದ್ದಾರೆ. ಹೌದು ವೀಕ್ಷಕರೇ, ನಬಾರ್ಡ್ನಿಂದ ರಾಜ್ಯಕ್ಕೆ 58% ಹಣ ಕಡಿತ ಮಾಡಲಾಗಿದೆ. ಆ ಮೂಲಕ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮತ್ತೊಂದು ಮಹಾದ್ರೋಹ ಎಸಗಿದೆ ಅಂತೇಳಿ cm siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೋದ ವರ್ಷ 5,600 ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ, 4.5% ಸಾಲ ಕೊಡ್ತಾರೆ. ಈ ವರ್ಷ ಎಷ್ಟಿದೆ ಗೊತ್ತಾ? 2,340 ಕೋಟಿ. ಇದು ಅನ್ಯಾಯ ಅಲ್ವಾ? ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳ್ರಿ?
ನಬಾರ್ಡ್ ವತಿಯಿಂದ ಕಳೆದ ವರ್ಷ ರಾಜ್ಯಕ್ಕೆ 5,600 ಕೋಟಿ ರೂಪಾಯಿ ಸಾಲ ನೀಡಲಾಗಿತ್ತು. ಆದ್ರೆ ಈ ವರ್ಷ 2,340 ಕೋಟಿ ರೂಪಾಯಿ ನೀಡಿದ್ದಾರೆ. ಇದು ಅನ್ಯಾಯ ಅಲ್ವಾ? ಸಾಲದ ಪ್ರಮಾಣವನ್ನ 58% ಕಡಿಮೆ ಮಾಡಿದ್ದಾರೆ. ಕುಮಾರಸ್ವಾಮಿ ಮತ್ತು ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕದ ಮಂತ್ರಿಗಳಾಗಿ ಏನ್ ಮಾಡ್ತಿದ್ದಾರೆ ಅಂತೇಳಿ cm siddaramaiah ಖಡಕ್ ಪ್ರಶ್ನೆ ಎತ್ತಿದ್ದಾರೆ.
5,600 ಕೋಟಿ ಹೋದ ವರ್ಷ ನಬಾರ್ಡ್ನವರು ಕೊಟ್ಟಿದ್ರು. ಈ ವರ್ಷ 2,340 ಕೋಟಿ. ಎಷ್ಟು ಕಡಿಮೆ ಆಯಿತು? 58% ಕಡಿಮೆ ಆಯ್ತು. ಏನ್ ಮಾಡ್ತಾ ಇದ್ದಾರೆ ಇವರು ರಾಜ್ಯದ ಮಂತ್ರಿಯಾಗಿ? ಜೋಶಿ ಏನ್ ಮಾಡ್ತಾ ಇದ್ದಾರೆ? ಅದನ್ನೆಲ್ಲ ಹೇಳೋದಿಲ್ಲ ನೀವು. 58% ಕಡಿಮೆ ಆಯ್ತು ಈ ವರ್ಷ. ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ, ಕಡಿಮೆ ಮಾಡಬೇಡಿ, ರೈತರಿಗೆ ಅನ್ಯಾಯ ಆಗ್ತದೆ, ಇದು ರೈತರ ದ್ರೋಹದ ಕೆಲಸ, ಮಾಡಕ್ ಹೋಗ್ಬೇಡಿ ಅಂತ ಹೇಳಿದ್ದೀನಿ.
ರೈತರಿಗೆ ಅನ್ಯಾಯ ಮಾಡಬೇಡಿ, ಇದು ದ್ರೋಹದ ಕೆಲಸ ಅಂತೇಳಿ ಪ್ರಧಾನಮಂತ್ರಿಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ cm siddaramaiah ಪತ್ರ ಬರೆದಿದ್ದಾರೆ. ಹೀಗೆ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿರೋ cm siddaramaiah, ನಾನು ಅಧಿಕಾರಕ್ಕೆ ಬಂದ ನಂತರ 5 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, 15 ಲಕ್ಷದವರೆಗೆ 3% ದರದಲ್ಲಿ ಸಾಲ ನೀಡಲಾಗಿದೆ. ನಬಾರ್ಡ್ ಹಣಕಾಸಿನ ಮಂತ್ರಿಗಳ ಕೆಳಗೆ ಬರುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಏನ್ ಮಾಡ್ತಿದ್ದಾರೆ ಅಂತೇಳಿ ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ 5 ಲಕ್ಷದವರೆಗೆ ಫ್ರೀ, ಬಡ್ಡಿ ಇಲ್ಲ ಸಾಲ ಕೊಡೋದು. 10-15 ಲಕ್ಷದವರೆಗೆ 3% ಮಾತ್ರ ಸಾಲ ಕೊಡೋದು. ಕೇಂದ್ರ ಸರ್ಕಾರ ಯಾಕೆ ಮಾಡಿಲ್ಲ?
ಇವ್ರು ಇದ್ದಾರಲ್ಲ, ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರಲ್ಲ, narendra modi ಅವ್ರಿಗೆ ಹೇಳಿ ಮಾಡಿಸ್ಲಿ. ನಿರ್ಮಲಾ ನಬಾರ್ಡ್ ಬರೋದು ಯಾರ ಕೈ ಕೆಳಗಡೆ? ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ಇದ್ದಾರೆ? ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಕೊಟ್ರ? ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು. ಮತ್ತೆ ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಇದ್ದಾರೆ? ಕುಮಾರಸ್ವಾಮಿ ಅವರು, ಜೋಶಿ ಅವರು ಏನ್ ಮಾಡ್ತಾ ಇದ್ದಾರೆ?
ಕರ್ನಾಟಕದಲ್ಲಿ ರೈತರ ಮಗ, ಮಣ್ಣಿನ ಮಗ ಅಂತ ಹೇಳಿಕೊಳ್ಳೋ ದಳಪತಿಗಳು ಈಗೇನ್ ಮಾಡ್ತಿದ್ದಾರೆ? ವಾಕ್ಫ್ ವಿಚಾರದಲ್ಲಿ ರೈತರಿಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಸೀನ್ ಕ್ರಿಯೇಟ್ ಮಾಡಿ ಬೀದಿಗಿಳಿದು ಪ್ರತಿಭಟಿಸುತ್ತಿರೋ bjp ನಾಯಕರು ಈ ಬಗ್ಗೆ ಅದೇಕೆ ದನಿ ಎತ್ತುತ್ತಿಲ್ಲ? ಕರ್ನಾಟಕದ ರೈತರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಹೀಗೆ ಎಲ್ಲ ಧರ್ಮಗಳ ಜಾತಿಗಳ ಜನರಿದ್ದಾರೆ. ಹಾಗಾದ್ರೆ ಬಿಜೆಪಿಗರ ಹಿಂದೂ ಪ್ರೇಮ ಈಗೇಕೆ ಜಾಗೃತವಾಗ್ತಿಲ್ಲ? modi ಸರ್ಕಾರ ಏನೇ ಮಾಡಿದ್ರು ಅದು ಸರಿ ಅನ್ನೋ ಧೋರಣೆ ಬಿಡಿ, ಪಕ್ಷಾತೀತವಾಗಿ ಕರ್ನಾಟಕದ ರೈತರ ಬೆನ್ನಿಗೆ ನಿಲ್ಲಿ ಅಂತೇಳಿ ಕಮಲದಳ ಪಕ್ಷಗಳ ನಾಯಕರಿಗೆ ರಾಜ್ಯ ಸರ್ಕಾರ ತೀವ್ರ ತರಾಟೆಗೆ ತೆಗೆದುಕೊಳ್ತಿದೆ. ಹಾಗಾದ್ರೆ ರೈತರ ವಿಷಯದಲ್ಲಿ ಕೇಂದ್ರ bjp ಸರ್ಕಾರದಿಂದ ಆಗ್ತಿರೋ ಈ ಅನ್ಯಾಯದ ಬಗ್ಗೆ ನೀವೇನಂತೀರಾ? ಅದೇಕೆ ಕಮಲದಳ ಪಕ್ಷಗಳ ಸಂಸದರು ಈ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ? ರಾಜ್ಯದಲ್ಲಿನ ಮೂಡ ವಾಕ್ಫ್ ವಿಷಯಗಳಲ್ಲಿ ಎದ್ದೆದ್ದು ಬರ್ತಿದ್ದ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಅವರು ಈಗೆಲ್ಲಿದ್ದಾರೆ? ವಾಕ್ಫ್ ವಿಚಾರದಲ್ಲಿ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತೇಳಿ ಟ್ವೀಟ್ ಮಾಡಿ ಡಿಲೀಟ್ ಮಾಡಿದ್ದ ಸಂಸದ ತೇಜಸ್ವಿ ಸೂರ್ಯ ಈ ಬಗ್ಗೆ ಅದೇಕೆ ಉತ್ತರ ಕೊಡ್ತಿಲ್ಲ? ಕೇಂದ್ರ ಸಚಿವ ಕುಮಾರಣ್ಣ ಅದೇಕೆ ಈ ಬಗ್ಗೆ ಕಿಡಿಕಾರುತ್ತಿಲ್ಲ? ರಾಜ್ಯದ ರೈತರಿಗಾದ ಈ ಅನ್ಯಾಯ ನಿಮ್ಗೆ ಕಾಣುತ್ತಿಲ್ವಾ? ಕಮಲದಳ ಪಕ್ಷಗಳ ಸಂಸದರ ಈ ಜಾಣ ಮೌನದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.